ನಮಸ್ತೆ my dear friends, gods and masters, welcome to Yuva Dhyana Shakti. ಇದು ಯುವಕರಲ್ಲಿ ವಿವೇಕವನ್ನ ಎಚ್ಚರಿಸುವ ಸಾಧನ ಮಾರ್ಗವಾಗಿದೆ. ಪ್ರತಿನಿತ್ಯ ಕೂಡ ನಾವು ಏನ್ ಮಾಡ್ತಾ ಇದ್ದೀವಿ, ಸೊ ಧ್ಯಾನದಲ್ಲಿ ಬರುವಂತಹ ವಿಚಾರಗಳನ್ನ ಕುರಿತು ಚರ್ಚೆಯನ್ನ ಮಾಡ್ತಾ ಇದ್ದೀವಿ. ಸೊ ಧ್ಯಾನ ಮಾಡ್ತಾ ಮಾಡ್ತಾ ಎಷ್ಟೆಲ್ಲ ನಾಲೆಜ್ ಇಂಪ್ರೂವ್ ಆಗುತ್ತೆ. ಪುಸ್ತಕ ಏನು ಓದಿರ್ತೇವೋ ಅಲ್ಲಿರುವಂತಹ ಅಂಶಗಳು ಧ್ಯಾನದಲ್ಲಿ ತಾನಾಗಿನೇ ನಮ್ಮ ಲೈಫಿಗೆ ಅಪ್ಲೈ ಆಗ್ತಾ ಆಗ್ತಾ ಸೊ ನಾವೇ ಒಂದು ಬರವಣಿಗೆನ ಸೃಷ್ಟಿ ಮಾಡ್ಬೋದು. ಸೊ ಅಂತ ಅದ್ಭುತ ಶಕ್ತಿ ಧ್ಯಾನಕ್ಕಿದೆ. ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಹೇಳ್ತಾ ಇರೋ ಟಾಪಿಕ್ ಬಂದ್ಬಿಟ್ಟು ಸೊ ಭಗವಂತ, ನಿಜವಾದ ಭಗವಂತನ ದರ್ಶನ ಧ್ಯಾನದಿಂದ ಸಿಗುತ್ತೆ. ಅದು ಹೇಗೆ? ಸೊ ಅದನ್ನ ತಿಳ್ಕೊಳ್ಳೋಣ. ಸೊ ಭಗವಂತ ಎಂತಹ ವಿಸ್ಮಯವಾದ ಪದ, ಕೇಳಿದ ಕೂಡಲೇ ಅಪಾರ ನೆಮ್ಮದಿಯ ಅನುಭವವಾಗುವುದು. ಭಗವಂತ ಅನ್ನುವಂಥ ಪದನ ಸೊ ನಾವು ಯಾವಾಗಲೇ ಕೇಳಿದ್ರು ಕೂಡ ನಮ್ಮೊಳಗಡೆ ಫೀಲಿಂಗ್ ಹೆಂಗ್ ಬರುತ್ತಪ್ಪ ಅಂದ್ರೆ, ಸೊ ನಾವು ತುಂಬಾನೇ ಖುಷಿ ಪಡ್ತೇವೆ. ಯಾವುದೋ ಒಂದು ಹೈ ಎನರ್ಜಿ, ಒಂದು ತುಂಬಾನೇ ಹೇಳಕ್ಕಾಗಲ್ಲ. ಸೊ ಅದನ್ನ ಆ ಒಂದು ಹೆಸರು ಕೇಳಿದ ತಕ್ಷಣ ಎಷ್ಟು ನಮ್ಮೊಳಗಡೆ ಏನೇ ಕೆಟ್ಟದಿರ್ಬೋದು, ಸೊ what ever ಏನೋ ಒಂದು ಒಳ್ಳೇದಿರ್ಬೋದು, ಸೊ ಏನೇ ಇದ್ದಾಗಲೂ ಕೂಡ ಆ ಒಂದು ವರ್ಡ್ ಕೇಳಿದಾಗ ತುಂಬಾ ನೆಮ್ಮದಿಯ ಫೀಲ್ ಆಗುತ್ತೆ ನಮ್ಮೊಳಗಡೆ. ಸೊ ಅಂದ್ರೆ ಒಬ್ಬ ಕೆಟ್ಟ ವ್ಯಕ್ತಿಯಲ್ಲಿಯೂ ಒಬ್ಬ ಒಳ್ಳೆ ವ್ಯಕ್ತಿಯಲ್ಲಿಯೂ ಕೂಡ ಭಗವಂತ ಅನ್ನೋ ಒಂದು ಪದ ಅನ್ನೋದು ಅಟ್ಲೀಸ್ಟ್ ಒಂದು 150% ಏನ್ ಮಾಡ್ತಪ್ಪ ಅಂದ್ರೆ ಬದಲಾವಣೆ ತರುವಂತ ಶಕ್ತಿ ಆ ಒಂದು ವರ್ಡ್ಗಿದೆ. ಸೊ ಗಾಡ್ ಅಂತ ಕರಿತೀವಿ. ಯಾಕಂದ್ರೆ ದೇವರಿಗೆ ಸರಿ ತಪ್ಪು ಅನ್ನೋದು ಗೊತ್ತಿಲ್ಲ. ಆತ ಕೇವಲ ಒಳ್ಳೆಯವ್ರ ಜೊತೆ ಮಾತ್ರ ಇರ್ಬೇಕು, ಕೆಟ್ಟರ ಜೊತೆ ಇರಬಾರ್ದು ಅಂತ ಆತ ಯಾವತ್ತೂ ರೂಲ್ಸ್ ಹಾಕೊಂಡಿಲ್ಲ. ಆತ ಎಲ್ಲರ ಜೊತೆಗೂ ಇರ್ತಾನೆ, ಎಲ್ಲರನ್ನ ತಿದ್ದಿ ಅವರನ್ನ ಜ್ಞಾನ ಮಾರ್ಗಕ್ಕೆ ಕರ್ಕೊಂಡ್ಬರುವಂತ ಪ್ರಯತ್ನನ ಸೊ ಪ್ರತಿಕ್ಷಣ ಅವನು ಮಾಡ್ತಾನೆ ಇರ್ತಾನೆ ನಮ್ಮೊಳಗಡೆಯಿಂದ. ಸೊ ಅದನ್ನ ನಾವು ಕೇಳಿರಲ್ಲ ಅಷ್ಟೇ. ದೇವರನ್ನ ವಿಗ್ರಹ ರೂಪದಲ್ಲಿ ಪೂಜಿಸುತ್ತೇವೆ, ಆದರೆ ಒಮ್ಮೆಯೂ ನಾವು ಆತನನ್ನ ನಿಜ ರೂಪದಲ್ಲಿ ನೋಡಲು ಪ್ರಯತ್ನಿಸುವುದಿಲ್ಲ. ಎಸ್, ನಾವೆಲ್ಲ ಏನ್ ಮಾಡ್ತಾ ಇದ್ದೀವಿ ನಮ್ಮ ಡೈಲಿ ಲೈಫಲ್ಲಿ ಅಂದ್ರೆ ದೇವರನ್ನ ವಿಗ್ರಹ ರೂಪದಲ್ಲಿ ಪೂಜಿಸ್ತಾ ಇದೀವಿ, ಕರೆಕ್ಟಾ? ಸೊ ಎಲ್ಲ ಹಬ್ಬಗಳಲ್ಲಿ ಕೂಡ ವಿಗ್ರಹಗಳನ್ನ ಇಟ್ಟು ಸೊ ಡೆಕೋರೇಷನ್ಸ್ನ ಮಾಡಿ ಪೂಜೆ ಮಾಡ್ತಾ ಇದ್ದೀವಿ. ಸೊ ಒಂದು ನಾನು ಸಿಂಪಲ್ ಆಗಿ ನಿಮ್ಮನ್ನ ಕ್ವಶನ್ನ ಕೇಳ್ತೀನಿ. ಸೊ ಈ ರೀತಿ ಏನು ವಿಗ್ರಹ ರೂಪದಲ್ಲಿ ಪೂಜೆ ಮಾಡ್ತಾ ಇದೀವಿ, ಒಂದ್ಸಲನೂ ಆತನನ್ನ ಡೈರೆಕ್ಟ್ ಆಗಿ ನೋಡ್ಬೇಕು ಅಂತ ನಾವು ಪ್ರಯತ್ನ ಪಡ್ತಾ ಇಲ್ಲ. ಸಿಂಪಲ್ ಆಗಿ ಹೇಳೋದಾದ್ರೆ ಮೊದಲಿನ ಕಾಲದಲ್ಲಿ ಓಕೆ, ಸೊ ಅಲ್ಲಿ ಎಕ್ಸ್ಟ್ರಾಡಿನರಿ ಪೀಪಲ್ಸ್ಗಳಿದ್ರು, ಅಂದ್ರೆ ಮಹಾನ್ ವ್ಯಕ್ತಿಗಳು ಅಂತ ಕರಿತೀವಿ. ರಾಮಕೃಷ್ಣರು, ವಿವೇಕಾನಂದರು, ಪರಮಹಂಸರು. ಸೊ ಈ ರೀತಿ ತುಂಬಾ ಜನ ಏನಾಗ್ತಾರೆ ಅಂದ್ರೆ ಎಕ್ಸ್ಟ್ರಾಡಿನರಿ ಪೀಪಲ್ ಅಂತ ಹೇಳ್ಬೋದು. ಸೊ ಅವರೆಲ್ಲ ಏನ್ ಮಾಡಿದ್ರು, ನಾವು ಆರ್ಡಿನರಿ, ಅವ್ರು ಎಕ್ಸ್ಟ್ರಾಡಿನರಿ. ಯಾಕಪ್ಪ ಅಂದ್ರೆ ನಾವು ಯಾವತ್ತೂ ಕೂಡ ದೇವ್ರು ಎಲ್ಲಿದ್ದಾನೆ ಅಂತ ಪ್ರಶ್ನೆ ಮಾಡ್ಲಿಲ್ಲ. ಸೊ ದೇವರನ್ನ ನಾವು ಡೈರೆಕ್ಟ್ ಆಗಿ ನೋಡ್ಬೇಕಲ್ಲ ಅಂತ ಕ್ವಶನ್ ತೆಗಿಲಿಲ್ಲ ನಾವು, ಅಂದ್ರೆ ವಿಚಾರಣೆ ಮಾಡ್ಲೇ ಇಲ್ಲ ನಾವು. ಬಟ್ ಅದೇ ಆ ಎಕ್ಸ್ಟ್ರಾಡಿನರಿ ಅಂದ್ರೆ ಮಹಾನ್ ವ್ಯಕ್ತಿಗಳೇನ್ ಮಾಡಿದ್ರು, ತಮ್ಮ ಲೈಫಲ್ಲಿ ಒಂದು ಸರ್ಟೆನ್ ಏಜ್ ಬಂದ ತಕ್ಷಣ ಪ್ರಶ್ನೆ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ದೇವ್ರು ಎಲ್ಲಿದ್ದಾನೆ, ಆತ ನಿಜವಾಗ್ಲೂ ಇದ್ದಾನ, ಆತನನ್ನು ನೋಡಬಹುದಾ ಅಂತ ಮಾಡಿದ್ರು. ಅದ್ರಲ್ಲಿ ಎಸ್ಪೆಷಲಿ ಯಾರಪ್ಪ ಅಂದ್ರೆ ಸ್ವಾಮಿ ವಿವೇಕಾನಂದರು ಕಾಲೇಜ್ ಟೈಮಲ್ಲಿ ಅಂದ್ರೆ ಮೋಸ್ಟ್ಲಿ ಒಂದು 18, ಒಂದು 19, 20 ವಯಸ್ಸು. ಓಕೆ, ಆ ಟೈಮಲ್ಲಿ ಅವ್ರಿಗೆ ಬಂದಂತ ಪ್ರಶ್ನೆ ಇದು, ದೇವ್ರು ಎಲ್ಲಿದ್ದಾನೆ, ಸೊ ನಾವು ನೋಡ್ಬಹುದಾ, ಅವನ ಒಂದ್ಸತಿ ನಾವು ಮಾತಾಡಬಹುದಾ ಅಂತೆಲ್ಲ ಪ್ರಶ್ನೆ ಸ್ಟಾರ್ಟ್ ಆಯ್ತು. ಅದನ್ನ ಅವ್ರು ಕೇಳ್ತಾನೆ ಹೋದ್ರು. ಈಗ ನಾವ್ ಹೆಂಗಿದ್ವಿ, ಪ್ರೆಸೆಂಟ್ ಯುವಕರು ನಾವ್ ಹೇಗಿದ್ದೀವಿ, ನಮ್ಮಲ್ಲಿ ಆ ಪ್ರಶ್ನೆಗಳೇ ಬರಲ್ಲ. ಫಸ್ಟ್ ಆಫ್ ಆಲ್ ನಾವು ದೇವ್ರಂತ ಅನ್ನಕ್ಕೂ ಹೋಗಲ್ಲ. ನಮ್ಮಲ್ಲಿ ಬರೋದು ಒಂದೇ, ಏನಪ್ಪಾ ಅಂದ್ರೆ ಸೊ ಲೌಕಿಕತೆ. ಸೊ ಇಲ್ಲೆಲ್ಲ ಏನಾಗುತ್ತೆ, ದೇವ್ರ ಒಟ್ಟು ಹಬ್ಬ ಹಬ್ಬ ಬರುತ್ತೆ, ಎಲ್ಲ ಬರುತ್ತೆ, ಸೊ ಹಬ್ಬ ಮಾಡೋಣ, ಆಚರಿಸೋಣ, ಸೆಲೆಬ್ರೇಷನ್ ಮಾಡೋಣ, ಊಟ ಮಾಡೋಣ ಅಷ್ಟೇ. ಆಮೇಲೆ ಎಕ್ಸಾಮು, ಉದ್ಯೋಗ, ಓಕೆ, ಕೆಲವೊಂದಿಷ್ಟು ಅಟ್ರಾಕ್ಷನ್ಸ್, ಇಷ್ಟು ಬಿಟ್ರೆ ನಮಗೆ ದೇವರ ಕುರಿತಾದ ಯಾವುದೇ ರೀತಿ ಪ್ರಶ್ನೆಗಳಿಲ್ಲ. ಅದಕ್ಕೆ ನಮ್ಮ ಲೈಫ್ ಏನಾಗಿದೆ, ಸೊ ಈ ರೀತಿಯಲ್ಲಿ ಲೌಕಿಕತೆಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೆ. ಎಸ್ಪೆಷಲಿ ಯುವಕರು ಈ ಒಂದು ಕೆಲಸವನ್ನ ಮಾಡ್ತಾ ಇರೋದು, ಈಗಿನ ಯುವಕರು. ಸೊ ಅವಾಗ ಹೆಂಗಿದ್ರು ವಿವೇಕಾನಂದರು, ಅವರು ಕೂಡ ಯುವಕರೇ ಅಲ್ವಾ. ಆ ಟೈಮಲ್ಲಿ ಅವ್ರು ಆ ರೀತಿ ಯೋಚನೆ ಮಾಡೋಕೆ ಕಾರಣ, ಅವರು ತಮ್ಮ 5ನೇ ವಯಸ್ಸಿನಿಂದಾನೇ ಸ್ಟಾರ್ಟ್ ಮಾಡಿದ್ರು. 5ನೇ ವಯಸ್ಸಿಗೆ ಅವ್ರು ಧ್ಯಾನ ಸ್ಟಾರ್ಟ್ ಮಾಡೋದ್ರಿಂದ ಅವ್ರಿಗೆ ಆಟೋಮೆಟಿಕ್ ಆಗಿ ಒಂದು ಸರ್ಟನ್ ಏಜ್ ಬರೋದ್ರೊಳಗಡೆ ಪ್ರಶ್ನೆ ಬಂತು, ದೇವ್ರು ಎಲ್ಲಿದ್ದಾನೆ ಅಂತ. ಅದಕ್ಕೆ ಅವರು ಉತ್ತರವನ್ನ ಕೂಡ ಪಡ್ಕೊಂಡ್ರು. ಸೊ ರಾಮಕೃಷ್ಣರಿಗೆ ಆ ಒಂದು ಪ್ರಶ್ನೆಯನ್ನ ಕೇಳಿದಾಗ ಸೊ ಅವರು ತುಂಬಾ ಚೆನ್ನಾಗಿ ಆನ್ಸರ್ನ ಕೊಡ್ತಾರೆ. ಏನಪ್ಪಾ ಅಂದ್ರೆ, ನೀನು ದೇವರನ್ನ ನೋಡಬಹುದು, ನನ್ನಷ್ಟೇ ನನ್ನನ್ನು ಯಾವ ರೀತಿ ನೋಡ್ತಾ ಇದೀಯಾ, ನಾನೀಗ ಒಬ್ಬ ವ್ಯಕ್ತಿ, ಹೌದು, ನನ್ನನ್ನು ಯಾವ ರೀತಿ ನೀನು ನೋಡ್ತಾ ಇದೀಯಾ, ನನ್ನ ಜೊತೆ ಮಾತಾಡ್ತಾ ಇದೀಯಾ, ಅದೇ ಅಷ್ಟೇ ಸ್ಪಷ್ಟ ರೂಪದಲ್ಲಿ ನೀನು ದೇವರನ್ನ ಕೂಡ ನೋಡ್ಬೋದು, ಮಾತಾಡ್ಸ್ಬಹುದು ಅಂತ ಹೇಳ್ದ. ಅವಾಗ ಇವ್ರಿಗೆ ಕಾನ್ಫಿಡೆನ್ಸ್ ಬಂತು. ಸೊ ಅವಾಗ ಅವರನ್ನ ಗುರುವನ್ನಾಗಿ ಸ್ವೀಕರಿಸಿ ಅವ್ರು ಹೇಳುವಂತ ಪ್ರತಿಯೊಂದು ಕೆಲಸವನ್ನ ಮಾಡ್ತಾ ಮಾಡ್ತಾ ಹೆಚ್ಚು ಧ್ಯಾನವನ್ನ ಮಾಡ್ತಾ, ಸೊ ನಾಲೆಜ್ ಅನ್ನ ಪಡ್ಕೋತಾ ಪಡ್ಕೋತಾ ತಮ್ಮೊಳಗಿರುವಂತಹ ದೇವರನ್ನ ಅವರು ಕಂಡ್ಕೊಂಡ್ರು. ಧ್ಯಾನ ಮಾಡೋರು ಪ್ರತಿಯೊಬ್ಬರು ಕೂಡ ಅವರೊಳಗೆ ದೇವರನ್ನ ನೋಡ್ತಾರೆ, ಅವ್ರ ದೇವರ ಜೊತೆ ಡೈರೆಕ್ಟ್ ಆಗಿ ಧ್ಯಾನದಲ್ಲಿ ಕುತ್ಕೊಂಡು ಮಾತಾಡ್ತಾರೆ. ಇದನ್ನ ಹೇಳಿದಾಗ ನಿಮ್ಗೆ ವಂಡರ್ ಅನ್ಸ್ಬೋದು, ಯಾರು ಧ್ಯಾನ ಮಾಡದೇ ಇರೋರಿಗೆ. ಸೊ ನಾ ಒಂದೇ ಒಂದು ಹೇಳ್ತೀನಿ, ನಿಮ್ಗೆ ಅದು ವಂಡರ್ ಅಂತ ಅನ್ಕೊಳ್ತಾ ಅಥವಾ ಅದನ್ನ ಕಂಪ್ಲೇಂಟ್ ಮಾಡ್ತಾ, ಸೊ ಏನಪ್ಪ ಧ್ಯಾನ ಮಾಡಿದ ತಕ್ಷಣ ದೇವ್ರ ಜೊತೆ ಮಾತಾಡ್ತಾರ, ಅದ್ ಹೆಂಗ್ ಸಾಧ್ಯ ಅಂತ ಹಿಂಗೆಲ್ಲ ಪ್ರಶ್ನೆ ಮಾಡ್ತಾ, ಗಾಸಿಪ್ ಮಾತಾಡ್ತಾ, ಇದ್ಯಾವುದು ವರ್ಕೌಟ್ ಆಗಲ್ಲ, ಸುಮ್ಮನೆ ಮಾತಾಡ್ತಾರೆ ಅಂತ ಇಲ್ಲ ಬರೋದು ಯೋಚನೆ ಮಾಡೋದಕ್ಕಿಂತ ಜಸ್ಟ್ ಟ್ರೈ ಮಾಡಿ, ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿ. ಓಕೆ, ದೇವ್ರ ಜೊತೆ ಮಾತಾಡ್ಬೋದಾ ನೋಡೋಣ, ನಾವು ತೊಂದರೆ ಮಾಡಿ ನೋಡಿ ಮೆಡಿಟೇಷನ್. ಆಗ ನೀವು ಮಾತಾಡ್ತೀರಾ ಮಾತಾಡಲ್ವಾ ನಿಮ್ಗೆ ಗೊತ್ತಾಗ್ಬಿಡುತ್ತಲ್ವಾ. ಓಕೆ, ಸೊ ಇದನ್ನು ಟ್ರೈ ಮಾಡಿ ನೋಡಿ. ಸೊ ಈ ರೀತಿ ಏನಾಗುತ್ತೆ, ನಾವು ದೇವರನ್ನ ಯಾವತ್ತೂ ಕೂಡ ಅವನ್ನ ನೋಡ್ಬೇಕು ಅನ್ನುವಂಥ ಒಂದು ಪ್ರಯತ್ನವನ್ನ ಮಾಡದೆ ಲೌಕಿಕತೆಯಲ್ಲಿ ಸಿಕ್ಕಾಕೊಂಡ್ಬಿಡ್ತೀವಿ. ಅಂದ್ರೆ ನಾಲೆಜ್ ತಗೊಂಡು ದೇವ್ರು ಎಲ್ಲಿದ್ದಾನಂತ ತಿಳ್ಕೊಂಡು ನಾವು ಆತನ ಹಬ್ಬಗಳನ್ನ ಪೂಜೆಗಳನ್ನ ಮಾಡದೆ ಸುಮ್ಮನೆ ಮಾಡ್ಬೇಕು ವರ್ಷ ವರ್ಷ ಅಂತ ಮಾಡ್ತಾ, ಸೊ ಏನ್ ಮಾಡ್ತೀವಿ, ನಮ್ಮನ್ನ ನಾವೇ ಲೌಕಿಕತೆಯಲ್ಲಿ ಸಿಕ್ಕಾಕ್ಸ್ಕೊಂಡ್ಬಿಡ್ತೀವಿ, ಸತ್ಯ ತಿಳ್ಕೊಳ್ಳಾರ್ದೆ. ವಿಗ್ರಹ ರೂಪದಲ್ಲಿ ಪೂಜಿಸುವಾಗ ಅವನಿಂದ ಏನೆಲ್ಲವನ್ನ ನಿರೀಕ್ಷಿಸುತ್ತೇವೆ, ಬೇಡುತ್ತೇವೆ, ಅವೆಲ್ಲವೂ ನಮ್ಮ ನಂಬಿಕೆಯಿಂದ ಸಿಕ್ಕರೂ ಸಹ ಅಲ್ಲಿ ಜ್ಞಾನವಿಲ್ಲದ ಕಾರಣ ಮೂಢತೆ ಮತ್ತು ಬಂಧನದಲ್ಲಿ ಸಿಲುಕುತ್ತೇವೆ. ನೋಡಿ, ಈಗ ವಿಗ್ರಹದಲ್ಲಿ ಪೂಜೆ ಮಾಡ್ತಾ ಮಾಡ್ತಾ ನಾವು ಮಾಡೋದು ಇದಕ್ಕೋಸ್ಕರ ಗೊತ್ತಾ? ಈ ಪ್ರೆಸೆಂಟ್ ಕಲಿಯುಗದಲ್ಲಿ ನಾವು ದೇವರ ಪೂಜೆನ ಮಾಡೋದು ಕೆಲವೊಂದಿಷ್ಟು ನಮ್ಮ ವೈಯಕ್ತಿಕ ಇಚ್ಛೆಗಳನ್ನ ಪೂರ್ಣ ಮಾಡ್ಕೊಳ್ಳೋದಕ್ಕೋಸ್ಕರ. ಅಂದ್ರೆ ಅಪ್ಲಿಕೇಶನ್ ಹಾಕೋತೀವಿ, ಸೊ ನಂಗೆ ಅದನ್ನ ಕೊಡು, ನಂಗೆ ಇದನ್ನ ಕೊಡು. ಸೊ ಈ ರೀತಿ ಅಪ್ಲಿಕೇಶನ್ ಹಾಕ್ತಾ ಹಾಕ್ತಾ ಅವು ನಮ್ಗೆ ಸಿಗ್ತವೆ. ತುಂಬಾ ಜನ ಹರಕೆಗಳನ್ನ ಹೊರ್ತಾರೆ. ಸೊ ಈ ಹಳ್ಳಿಗಳಲ್ಲಾಗಿರ್ಬೋದು ಅಥವಾ ಸಿಟಿಗಳಲ್ಲೂ ಇಂಥ ಪದ್ಧತಿಗಳಿದಾವೆ. ಸೊ ಅವರು ದೇವರನ್ನ ಯಾವತ್ತು ನೋಡ್ಬೇಕಂತ ಬಯಸಲಿಲ್ಲ, ದೇವರ ಕುರಿತಾದ ಸರಿಯಾದ ನಾಲೆಜ್ನ ತಿಳ್ಕೊಳ್ಳಿಲ್ಲ. ಬಟ್ ಆದರೂ ಕೂಡ ಅವ್ರೇನೋ ಒಂದು ವರವನ್ನ ಕೇಳಿದಾಗ, ನಿಷ್ಠೆಯಿಂದ ಪೂಜೆ ಮಾಡಿದಾಗ ಅವರಿಗೆ ಅವರು ಅನ್ಕೊಂಡಿದ್ದು ಸಿಕ್ಕಿದೆ. ಹೇಗೆ? ಅದು ನಂಬಿಕೆಯಿಂದ. ಅವರು ಒಂದು ವಿಷಯದ ಮೇಲೆ ನಾವು ನಾಲೆಜ್ ಇರಲಿ ಇಲ್ಲದೆ ಇರಲಿ, ನಾವು ಅದನ್ನ ತುಂಬಾ ಗಾಢವಾಗಿ ಅದನ್ನ ನಾವು ನಂಬ್ಕೊಂಡ್ರೆ ಆ ಒಂದು ವಿಷಯವನ್ನ ಆಟೋಮೆಟಿಕಲ್ಲಿ ನಮ್ಗೇನಾಗುತ್ತೆ ಗೊತ್ತಾ? ನಾವು ಅನ್ಕೊಂಡಿರೋ ಕೆಲಸ ಆಗತ್ತೆ. ಈಗ ನಾನು ನಿಮ್ಗೆ ಒಂದು ಉದಾಹರಣೆ ಹೇಳೋದಾದ್ರೆ, ಸೊ ಯೇಸುನ ಏನ್ ಮಾಡ್ತಿದ್ರಪ್ಪ ಅಂದ್ರೆ, ಯೇಸು ಅಂದ್ರೆ ಗಾಡ್. ಸೊ ಅವ್ರೆಲ್ಲರನ್ನ, ಯೇಸುನ ಎಲ್ಲರೂ ಕೂಡ ಪೂಜೆ ಮಾಡ್ತಾ ಇದ್ರು. ಅವರು ನಿಜ ವ್ಯಕ್ತಿಯ ರೂಪದಲ್ಲಿದ್ದಾಗಲೂ ಕೂಡ ಅವಾಗ್ಲೇ ಅವರು ದೈವತ್ವವನ್ನ ತಗೊಂಡಿದ್ರು. ಯೇಸು ಅಂತಾಗಿರ್ಬೋದು ಅಥವಾ ರಾಘವೇಂದ್ರ ಸ್ವಾಮಿಗಳು ಆಯ್ತು, ನೀವು ಯಾರೆಲ್ಲ ನೋಡ್ತೀರಾ ನಿಮ್ಮ ನಿಮ್ಮ ಅನುಸಾರ ದೈವ ಇಚ್ಛಾ ದೇವರುಗಳನ್ನ. ಸೊ ಅವರೆಲ್ಲ ಹೆಂಗಿದ್ರಪ್ಪ ಅಂದ್ರೆ, ಅವ್ರನ್ನ ಒಬ್ಬ ಯಾರೋ ವ್ಯಕ್ತಿ ಬಂದು ಟಚ್ ಮಾಡಿದ್ರೆ ಸಾಕು, ಅವ್ರು ತಾನಾಗಿ ಕ್ಯೂರ್ ಆಗ್ತಾ ಇದ್ರು ಆ ವ್ಯಕ್ತಿನ. ಈಗ ಯೇಸುನ ಯಾರೊಬ್ರು ಬಂದು ಮುಟ್ಟಿದ ತಕ್ಷಣ ಅವ್ರೊಳಗಡೆ ಏನೋ ಒಂದು ಕಾಯಿಲೆಗಳಿದ್ರೆ ತಾನಾಗಿ ಕ್ಯೂರ್ ಆಗ್ತಾ ಇದ್ರು. ಅವಾಗ ಅವ್ರು ಏನಂತಿದ್ರು, ಯೇಸುನ ಹೊಳಕ್ ಸ್ಟಾರ್ಟ್ ಮಾಡ್ತಾ ಇದ್ರು. ಬಟ್ ಆ ಯೇಸು ಅದನ್ನ ಆ ರೀತಿ ಹೇಳ್ತಾ ಇರ್ಲಿಲ್ಲ. ಅವ್ರು ವಾಪಸ್ ಹೇಳ್ತಾ ಇದ್ರು, ನೋಡು ನೀನ್ ಕ್ಯೂರ್ ಆಗಿದ್ಯಾ ಕರೆಕ್ಟ್, ಬಟ್ ನೀನ್ ಕ್ಯೂರ್ ಆಗಿರೋದು ನನ್ನಿಂದ ಅಲ್ಲ, ನನ್ನನ್ನ ಮುಟ್ಟಿದ್ರೆ ನೀನು ಕ್ಯೂರ್ ಆಗ್ತೀಯಾ ಅನ್ನುವಂಥ ನಂಬಿಕೆ ನಿನ್ನೊಳಗಡೆ ಇತ್ತು. ಆ ನಂಬಿಕೆ ನಿನ್ನನ್ನ ಕ್ಯೂರ್ ಆಗೋಂಗ್ ಮಾಡಿದೆ. ಸೊ ಇದು ಒಂದು ದೇವರ ಹೇಳಿದಂಥ ಮಾತು, ಅಂದ್ರೆ ಯೇಸು ಆಗಿರ್ಬೋದು. ಅದೇ ರೀತಿ ಇದೇ ರೀತಿ ಸೇಮ್ ಘಟನೆಗಳು ರಾಘವೇಂದ್ರ ಸ್ವಾಮಿ ಲೈಫಲ್ಲಿ ಕೂಡ ಆಗಿದೆ. ಓಕೆ, ತುಂಬಾ ಮಹಾನ್ ವ್ಯಕ್ತಿಗಳು ಯಾರೆಲ್ಲ ದೇವರು ಅಂತ ಅನ್ಕೋತೀವೋ, ರಾಮನ್ ಕೂಡ ಆಗಿದೆ. ಸೊ ಇದೆಲ್ಲ ನೋಡಿದಾಗ ಏನ್ ಅನ್ಸುತ್ತಪ್ಪ ಅಂದ್ರೆ, ಎಷ್ಟೋ ಸಾರಿ ನಾವು ನಾಲೆಜ್ ಇಲ್ಲದೆ ಸರಿಯಾಗಿ ಆ ದೇವರನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡ್ದೇನೆ ಕೇವಲ ನಮ್ಮ ಬೇಡಿಕೆಗಳಿಗೋಸ್ಕರ ನಾವು ಏನೋ ಒಂದು ವರ ಕೇಳಿದಾಗಲೂ ಕೂಡ ಅಲ್ಲಿ ದೇವರಿಂದ ನಮ್ಗೆ ಏನಾಗುತ್ತೆ, ನಾವು ಅನ್ಕೊಂಡಿರೋ ಸಿಗುತ್ತೆ. ನಾವ್ ಅನ್ಕೋತೀವಿ ದೇವರು ನಮಗ್ ಕೊಟ್ಟ, ನಾವನ್ನ ಕೇಳಿದ್ದನ ಅಂತ. ಬಟ್ ರಿಯಲ್ ಫ್ಯಾಕ್ಟ್ ಹೇಳ್ಬೇಕಂದ್ರೆ ದೇವರು ಅದನ್ನ ಕೊಟ್ಟಿದ್ದಾನೆ. ನಮ್ಮೊಳಗಡೆ ಇರೋದ್ರಿಂದ ನಾವೇ ದೇವರಲ್ವಾ. ಸೊ ನಂಬಿಕೆ ಅನ್ನೋದೇ ದೇವರು. ಆ ನಂಬಿಕೆ ಮೂಲಕ ದೇವರು ನಮ್ಗೆ ಕೊಡ್ತಾನೆ, ನಮ್ಮೊಳಗಿರೋ ನಂಬಿಕೆ ಮೂಲಕನೇ. ಆ ನಂಬಿಕೆಯಿಂದ ನಮ್ಗೆ ಸಿಗುವಂಗಾಗುತ್ತೆ. ಓಕೆ, ಸೊ ಇದನ್ನೇ ಇಲ್ಲಿ ನಾನು ಹೇಳ್ತಾ ಇರೋದು. ಸೊ ಇದನ್ನ ನಾವು ಧ್ಯಾನದಾಗ ಕೂತಾಗ ನಮ್ಗೆ ಥಾಟ್ ಬರ್ತಾ ಬಂತು ಒಂದೊಂದಾಗಿ. ಓಕೆ, ಸೊ ಹೆಂಗೆ ಭಗವಂತ ಅಂದ್ರೆ ಏನು, ಯಾಕೆ ಪ್ರೆಸೆಂಟಲ್ಲಿ ಯಾವ ರೀತಿ ನಡೀತಿದೆ, ಭಗವಂತನ ನೋಡುವಂತಹ ರೀತಿ ನಾವು ಅಂತ ಈ ರೀತಿ ನಂಗೆ ವರ್ಡ್ಸ್ಗಳು ಬರ್ತಾ ಹೋಯ್ತು. ಯಾವಾಗ ನಾವು ಧ್ಯಾನಿಯಾಗುವೆವೋ ಆಗ ನಮ್ಮೊಳಗಿರುವಂಥ ನಿಜ ಭಗವಂತನ ದರ್ಶನವನ್ನ ನಾವು ಪಡ್ಕೋತೇವೆ.
ಧ್ಯಾನ ಮಾಡ್ತಾ ಮಾಡ್ತಾ ನಮ್ಮೊಳಗಿರುವ ಭಗವಂತನ ದರ್ಶನ ನಮಗೆ ಸಿಗುತ್ತೆ. ಸೊ ಧ್ಯಾನವೇ ಭಗವಂತ ಆಗಿರೋದ್ರಿಂದ ಅಲ್ಲಿಯೂ ನಾವು ಬಯಸಿದ್ದೆಲ್ಲ ಜ್ಞಾನ ಮತ್ತು ಕರ್ಮ ಮುಕ್ತಿಯಿಂದ ದೊರೆಯೋಕೆ ಸ್ಟಾರ್ಟ್ ಆಗುತ್ತೆ. ಧ್ಯಾನ ಅನ್ನೋದನ್ನೇ ಭಗವಂತ, ಅದು ನಮ್ಮ ಅಂತರೊಳಗಿರುವಂಥ ಭಗವಂತ. ಸೊ ಅಂತಹ ಭಗವಂತನನ್ನ ನಾವು ಧ್ಯಾನದ ಮೂಲಕ ಕನೆಕ್ಟ್ ಆಗೋದ್ರಿಂದ ಆಟೋಮೆಟಿಕ್ ಆಗಿ ವಿತ್ ನಾಲೆಜ್, ನಾಲೆಜಿಂದ ಮತ್ತು ಆ ಕರ್ಮ, ನಾವೇನೋ ಒಂದು ಬಯಸಿದ್ರು ಕೂಡ ಅದ್ರೊಳಗೆ ನಾವು ಸಿಕ್ಕಾಕೊಳ್ಳಲ್ಲ. ಆದ್ರೂ ಆಗದೆ ಹೋದ್ರು ನಾವು ಯಾವ ರೀತಿ ಕೇಳ್ಕೊತೇವೆ, ಆ ಧ್ಯಾನ ಕೂತ್ಕೊಂಡಾಗ ದೇವರನ್ನ ಒಂದು ಕೇಳ್ಕೊತೇವೆ, ನನಗಿದು ನನ್ನ ಒಂದು ಲೌಕಿಕ, ನನ್ನ ಒಂದು ಈ ಒಂದು ಆತ್ಮದ ಪ್ರಯಾಣ ಪೂರ್ಣ ಆಗೋದಕ್ಕೆ ನನಗೆ ಒಂದು ಈ ಒಂದು ಅವಶ್ಯಕತೆ ಇದೆ, ಈ ಒಂದು ಬೇಡಿಕೆ ಅವಶ್ಯಕತೆ ಇದೆ. ನೀನು ನನಗೆ ನನ್ನಲ್ಲಿ ಆ ಒಂದು ಯೋಗ್ಯತೆ ಅಥವಾ ನನ್ನಲ್ಲಿ ಆ ಒಂದು ಕೆಪಾಸಿಟಿ ಅದನ್ನ ಪಡೆಯೋದಕ್ಕೆ ಅರ್ಹತೆ ನನ್ನೊಳಗಡೆ ಈಗ ಬಂದಿದೆ, ನಾನು ಎಲ್ಲಾ ರೀತಿಯಿಂದ ಕಂಪ್ಲೀಟ್ ಆಗಿದ್ದೀನಿ, ಪರಿಪೂರ್ಣ ಅದೀನಿ ಅಂತ ನಿನಗೆ ಅನ್ನಿಸಿದ್ರೆ ಮಾತ್ರ ನೀನು ನನಗೆ ಅದನ್ನ ಕೊಡು. ಅದನ್ನ ನೀನು ನನ್ಗೆ ಯಾವಾಗ ಕೊಟ್ಟರು ನಾನು ಅದನ್ನ ಸ್ವೀಕರಿಸ್ತೇನೆ, ಕೊಡದೇ ಇದ್ರೂ ಕೂಡ ನಾನು ನಿನ್ನನ್ನ ಸ್ವೀಕರಿಸ್ತೇನೆ. ಯಾಕಂದ್ರೆ ನೀನು ನನ್ನ ಜೊತೆಲಿರೋದು ಮುಖ್ಯ, ನೀನು ನನ್ನ ಒಳಗಿರೋದು ಮುಖ್ಯ, ನಿನ್ನಲ್ಲಿರುವಂಥ ಗುಣಗಳನ್ನ ನಾನು ಅಪ್ಲೈ ಮಾಡ್ಕೊಳ್ಳೋದು ಮುಖ್ಯ ಅನ್ನುವಂಥ ಮನಸ್ಥಿತಿಲಿ ನಾವಿದ್ಕೊಂಡು ನಾವು ಅಂದ್ರೆ ಥ್ರೂ ನಾಲೆಜ್ ಅಂತ ಕರೀತಾರೆ ಅದನ್ನ. ಈ ರೀತಿ ನಾವು ದೇವರನ್ನ ಧ್ಯಾನದಲ್ಲಿ ಕೇಳ್ಕೊತೇವೆ. ಸೊ ಹಾಗಾಗಿ ಅವಾಗ ದೇವರು ನಮ್ಮನ್ನ ಕರೆಕ್ಟ್ ಟೈಮ್ ನಮ್ಗೆ ಏನ್ ಕೊಡ್ಬೇಕು ಅದನ್ನ ಸರಿಯಾದ ಟೈಮಲ್ಲಿ ನಮ್ಮ ಯೋಗ್ಯತೆನ ಇನ್ಕ್ರೀಸ್ ಮಾಡಿ, ನಮ್ಮಲ್ಲಿ ಇನ್ನೂ ಆ ಕೆಪಾಸಿಟಿ ಏನಿರುತ್ತೆ, ನಾಲೆಜಿನ ಕೆಪಾಸಿಟಿ, ಧ್ಯಾನದ ಕೆಪಾಸಿಟಿ, ಅದನ್ನ ಇನ್ನೂ ಇಂಪ್ರೂವ್ ಮಾಡಿ ಕೊಡೋ ಟೈಮ್ ಸರಿಯಾದ ಟೈಮ್ ಕೊಡ್ತಾನೆ. ಆ ರೀತಿ ಕೊಡದೆ ಹೋದ್ರೂ ನಾವು ಆತ್ಮರೂಪದಲ್ಲಿ ಬದುಕುವಂಥ ಸ್ಥಿತಿನ ನಮ್ಗೆ ಕೊಟ್ಟಿರ್ತಾನೆ. ಇದನ್ನ ಕರೆಕ್ಟ್ ನಾಲೆಜ್ ಅಂತ ಕರೀತಾರೆ. ಅಂದ್ರೆ ಇದರಲ್ಲಿ ಇಲ್ಲಿ ಬಂಧನನೇ ಇರೋದಿಲ್ಲ. ನಾವೇನ್ ಕೇಳಿರ್ತೇವೆ ಒಂದ್ ವೇಳೆ ಈಗ ಹಂಗೆ ನಾರ್ಮಲ್ ನಾವು ಒಂದು ದೇವರನ್ನ ದೇವಸ್ಥಾನಕ್ಕೆ ಹೋಗಿ ಕೇಳಿದಾಗ ಕೇಳಿದು ಒಂದ್ ವೇಳೆ ಆಗ್ಲಿಲ್ಲ ಅನ್ಕೊಳ್ಳಿ, ನಿಮ್ಗೆ ಏನಾಗುತ್ತೆ, ಹತಾಶೆ ಆಗತ್ತೆ, ದೇವ್ರ ಮೇಲೆ ಕೋಪ ಬರುತ್ತೆ. ನಾನು ನಿಂಗೆ ಕೇಳ್ಕೊಂಡಿದ್ದೆ ನಿನಗೆ ಕೊಟ್ಟಿಲ್ಲ, ನಾನು ಹರಕೆ ಹೊತ್ತಿದ್ದೆ ನೀನ್ ನಂಗೆ ವಾಪಸ್ ಕೊಟ್ಟಿಲ್ಲ. ಸೊ ಯಾಕೆ ಬಂತು ಈ ಒಂದು ಮನಸ್ಥಿತಿ ಅಂದ್ರೆ ನಾಲೆಜ್ ಇಲ್ಲ ಮತ್ತು ಲೌಕಿಕತೆ, ನಾನು ಅನ್ಕೊಂಡಿದ್ದಂಗೆ ಸಿಗ್ಬೇಕು. ನೀವೇನೇ ಕೇಳಿದ್ರು ನೀವಿಲ್ಲಿ ಶಾಶ್ವತವಾಗಿರೋದಿಲ್ಲ. ಫಸ್ಟ್ ಅದನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. ನೀವೇನೋ ಪಡ್ಕೊಂಡ್ರು ನಿಮ್ಮ ನಂಬಿಕೆಯಿಂದ ಅದು ಕೂಡ ಶಾಶ್ವತ ಇರಲ್ಲ. ಎಲ್ಲಾನು ಒಂದ್ ದಿವಸ ಬಿಟ್ಟು ನಾವು ಹೋಗ್ಬೇಕು. ಅಂದಮೇಲೆ ಇಲ್ಲೇನೋ ಮಾಡಕ್ ಬಂದಿದ್ದೀವಿ, ಸರಿಯಾದ ನಾಲೆಜನ್ನ ತಗೊಳಕ್ ಬಂದಿದ್ದೀವಿ. ಒಂದು ಸಲ ಸರಿಯಾದ ದೃಷ್ಟಿಯಿಂದ ನೋಡಿದಾಗ ನೀವೇನ್ ಕೇಳ್ತಾ ಇದ್ದೀರೋ ಅದು ಈ ಸಮಸ್ತ ಸೃಷ್ಟಿಯಲ್ಲಿ ಮೊದಲೇ ಇದೆ. ಅದನ್ನ ನೀವು ನೋಡಿ ಅದನ್ನ ಅನುಭವಿಸಿದ್ರೆ ಸಾಕು, ಅದು ನಿಮ್ಗೆ ಸಿಕ್ಕಂಗೆ. ಅಷ್ಟ್ರ ಮೇಲೂ ನೀವು ಗಾಢವಾದ ನಂಬಿಕೆಯಿಂದ ನಿಮ್ಮಲ್ಲಿರುವಂಥ ಯೋಗ್ಯತೆನ ಇನ್ಕ್ರೀಸ್ ಮಾಡಿಕೊಂಡು ನೀವು ಕೇಳಿದ್ರೆ ಖಂಡಿತ ಅದು ನಿಮಗೆ ಸಿಗುತ್ತೆ. ಯಾಕಂದ್ರೆ ನಾವೇ ಸ್ವಯಂ ಸೃಷ್ಟಿಕರ್ತರು, ನಮ್ಮಲ್ಲೇ ಭಗವಂತ ಇದ್ದಾನೆ. ನಿಜವಾದ ಭಗವಂತ ಬೇರೆ ಎಲ್ಲೂ ಇಲ್ಲ. ಧ್ಯಾನದಲ್ಲಿ ನಮಗೆ ಆತ ಹತ್ತಿರವಾಗ್ತಾ ಬರ್ತಾನೆ. ನಿಜವಾದ ಭಗವಂತ ಸೊ ಧ್ಯಾನದಲ್ಲಿ ಉಸಿರಿನ ರೂಪದೊಳಗಡೆ ನಮ್ಮೊಳಗೆ ಆತ ಚೈತನ್ಯವನ್ನ ತುಂಬುತ್ತಾ ಬರ್ತಾನೆ. ಸೊ ಈ ಒಂದು ಇನ್ಸಿಡೆಂಟ್ ಏನ್ ಗೊತ್ತಾ ಮಾಸ್ಟರ್ಸ್, ಆ ಧ್ಯಾನದ ಸಹಜವಾದ ಉಸಿರಾಟವನ್ನ ಗಮನಿಸ್ತಾ ಗಮನಿಸ್ತಾ ಆ ಉಸಿರೇ ದೇವರು ಅನ್ನೋ ಸತ್ಯ ನಮ್ಗೆ ಗೊತ್ತಾಗುತ್ತೆ. ಆ ಉಸಿರು ನಮ್ಮ ಯೋಚನೆಗಳನ್ನ ನಿಯಂತ್ರಣ ಮಾಡಿ ನಮ್ಮೊಳಗಿರುವ ನೆಗೆಟಿವಿಟಿನೆಲ್ಲ ಹೊರಗೆ ಹಾಕಿ ನಮ್ಮನ್ನ ದೇವರನ್ನಾಗಿ ಮಾಡ್ಬಿಡುತ್ತೆ. ಅಂದ್ರೆ ಆ ಉಸಿರೇ ದೇವರು ಅನ್ನೋ ಸತ್ಯ ನಮ್ಗೆ ಗೊತ್ತಾಗುತ್ತೆ. ಸೊ ನನ್ಗೆ ಒಂದು ಇನ್ಸಿಡೆಂಟ್ ಆಗಿರೋದು, ಸೊ ನಾ ಎಲ್ಲೇ ಯಾವ ದೇವಸ್ಥಾನಕ್ಕೆ ಹೋದಾಗ ಸೊ ಅಲ್ಲಿ ನಾನು ದೇವರನ್ನ ನೋಡ್ತಾ ಸೊ ನಮಸ್ಕಾರ ಮಾಡ್ತೇನೆ, ಇದೆಲ್ಲ ಕ್ಯಾಶುವಲ್ ಒಂದು ಮಾಡುವಂತ ಕ್ರಮಗಳು, ಸೊ ಎಲ್ಲ ಮಾಡ್ತೇನೆ. ಬಟ್ ಅಲ್ಲಿ ಹೋಗಿ ನಾ ಧ್ಯಾನದಲ್ಲಿ ಕೂತ್ಕೋತೇನೆ ಒಂದು 5 ನಿಮಿಷ. ಯಾಕೆ ಅಂತ ನನ್ನ ಜೊತೆದವ್ರು ಕೇಳಿದಾಗ ನಾನು ಸಿಂಪಲ್ ಆಗಿ ಹೇಳ್ತೀನಿ, ನಾ ಮಾತಾಡ್ಬೇಕು ದೇವ್ರ ಜೊತೆ, ಸ್ವಲ್ಪ ಮಾತಾಡೋದಿದೆ. ಆ ಧ್ಯಾನದಲ್ಲಿ ಕೂತ್ಕೊಂಡು ನಾ ಡೈರೆಕ್ಟ್ ಕನೆಕ್ಷನ್ ತಗೋತೇನೆ ಆ ದೇವಸ್ಥಾನದಲ್ಲಿರುವಂಥ ದೇವರ ಜೊತೆ. ಸುಮ್ಮನೆ ಏನೋ ಒಂದು ಬೇಡಿಕೆನ ಕೇಳ್ಬಿಟ್ಟು ಕಣ್ಣು ಮುಚ್ಕೊಂಡು ದೇವರನ್ನ ನನಗೆ ಅದನ್ನ ಕೊಡು ಇದನ್ನ ಕೊಡು ಈ ರೀತಿ ಅಲ್ಲ, ದೇವರನ್ನ ಕಾಣುವಂತಹ ಒಂದು ಪದ್ಧತಿ ಇದೆ ಅಲ್ವೇ ಅಲ್ಲ. ಕುತ್ಕೋಬೇಕು ಧ್ಯಾನದಲ್ಲಿ, ಎಲ್ಲಾ ಯೋಚನೆನ ಸ್ಟಾಪ್ ಮಾಡ್ಬೇಕು. ಆಗ ನಾವು ಮಾತಾಡಬಾರ್ದು, ದೇವ್ರು ಮಾತಾಡ್ತಿರ್ತಾನೆ, ಕೇಳಕ್ ಸ್ಟಾರ್ಟ್ ಮಾಡ್ಬೇಕು. ದೇವ್ರು ಏನ್ ಹೇಳ್ತಿದ್ದಾನೆ ನಮ್ಗೆ, ದೇವಸ್ಥಾನದಲ್ಲಿರೋ ದೇವ್ರು ಏನ್ ಹೇಳ್ತಿದ್ದಾನೆ, ಏನ್ ಹೇಳಕ್ ಟ್ರೈ ಮಾಡ್ತಿದ್ದಾನೆ. ಸೊ ಇದು ನಿಜವಾಗ್ಲೂ ಏನಪ್ಪಾ ಅಂದ್ರೆ ದೇವರನ್ನ ನಾಲೆಜಿನ ಹತ್ರ ನಾವು ತಿಳ್ಕೊಬೇಕಾಗಿರುವಂತ ಸತ್ಯಗಳು ದೇವರ ಬಗ್ಗೆ. ಓಕೆ, ಎಸ್, ಈಗ ಒಂದ್ಸಲ ಓದ್ ಹೇಳ್ತೀನಿ ಯಾವ ರೀತಿ ಬರ್ದಿದ್ದೀನಿ ಅಂತ. ಭಗವಂತ ಎಂತಹ ವಿಸ್ಮಯ ಪದ, ಕೇಳಿದ ಕೂಡಲೇ ಅಪಾರವಾದ ನೆಮ್ಮದಿಯ ಅನುಭವವಾಗುವುದು. ದೇವರನ್ನ ವಿಗ್ರಹ ರೂಪದಲ್ಲಿ ಪೂಜಿಸುತ್ತೇವೆ, ಆದರೆ ಒಮ್ಮೆಯೂ ನಾವು ಆತನನ್ನ ನಿಜ ರೂಪದಲ್ಲಿ ನೋಡಲು ಪ್ರಯತ್ನ ಮಾಡುವುದಿಲ್ಲ. ಇದು ನಮ್ಮನ್ನ ಲೌಕಿಕತೆಯಲ್ಲಿಯೇ ಜ್ಞಾನವಿಲ್ಲದೆ ಸಿಕ್ಕಿ ಹಾಕಿಕೊಳ್ಳುವಂತೆ ಮಾಡುವುದು. ವಿಗ್ರಹ ರೂಪದಲ್ಲಿ ಪೂಜಿಸುವಾಗ ಅವನಿಂದ ಏನೆಲ್ಲವನ್ನ ನಿರೀಕ್ಷಿಸುತ್ತೇವೆ, ಬೇಡುತ್ತೇವೆ, ಅದೆಲ್ಲವೂ ನಮ್ಮ ನಂಬಿಕೆಯಿಂದ ಸಿಕ್ಕರೂ ಅಲ್ಲಿ ಜ್ಞಾನವಿಲ್ಲದ ಕಾರಣ ಮೂಢತೆ ಮತ್ತು ಬಂಧನದಲ್ಲಿ ಸಿಲುಕುವೆವು. ಯಾವಾಗ ನಾವು ಧ್ಯಾನಿಯಾಗುವೆವೋ ಆಗ ನಮ್ಮೊಳಗಿರುವ ನಿಜ ಭಗವಂತನ ದರ್ಶನವನ್ನ ಪಡೆಯುವೆವು. ಧ್ಯಾನವೇ ಭಗವಂತನಾಗಿರುವುದರಿಂದ ಅಲ್ಲಿಯೂ ನಾವು ಬಯಸಿದ್ದೆಲ್ಲ ಜ್ಞಾನ ಮತ್ತು ಕರ್ಮ ಮುಕ್ತಿಯಿಂದ ದೊರೆಯುವುದು. ನಿಜವಾದ ಭಗವಂತ ಬೇರೆ ಎಲ್ಲೂ ಇಲ್ಲ, ಧ್ಯಾನದಲ್ಲಿ ನಮಗೆ ಹತ್ತಿರವಾಗುವನು. ಧ್ಯಾನದಲ್ಲಿ ಉಸಿರಿನ ರೂಪದಲ್ಲಿ ನಮ್ಮೊಳಗೆ ಚೈತನ್ಯವನ್ನ ತುಂಬುವನು. ಇದು ನಾನು ಬರೆದಿರುವಂತ ರೀತಿಯಾಗಿದೆ. Okay, thank you. So ನಾನು ಬರೆದಿರುವಂಥ ಎಲ್ಲವನ್ನ ಕೂಡ ಇನ್ನು ಸ್ವಲ್ಪ ದಿನಗಳಲ್ಲಿ ಒಂದು ಬುಕ್ ಮಾಡಿ ಪಬ್ಲಿಷ್ ಮಾಡ್ತೀನಿ. ಯಾಕಂದ್ರೆ ಅದನ್ನ ಯೂಟ್ಯೂಬ್ ಮೂಲಕ ನೀವು ನೋಡಿರ್ತೀರ. ಓಕೆ, ಬಟ್ ತುಂಬಾ ಜನಕ್ಕೆ ಬೇಗ ಯಾರು ಪುಸ್ತಕ ಪ್ರಿಯರಿರ್ತಾರೆ ಓದೋರಿಗೆ ಅದು ಬೇಗ ಕನೆಕ್ಟ್ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ. ಸೊ ವೇಟ್ ಮಾಡ್ತಾರೆ, ಯಾವಾಗ ಅದು ಪಬ್ಲಿಷ್ ಆಗುತ್ತೋ ಆ ಟೈಮಲ್ಲಿ ನಾನು ನಿಮ್ಗೆ ಖಂಡಿತ ಕೂಡ ಹೇಳ್ತೀನಿ. Thank you, thank you so much.